ಸ್ನೇಹಿತರೆ, 7ನೇ ತರಗತಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 2.1ರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 2.1ರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ 2 ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಅಭ್ಯಾಸ 2.1. ಅದರಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ 1 ಬಿಡಿಸಿ. ಮೊದಲನೇ ಪ್ರಶ್ನೆ 2 ಮೈನಸ್ 3 ಐದರ ಅಂಶ. 2 ಮೈನಸ್ 3 ಐದರ ಅಂಶ. ಇಲ್ಲಿ ನೋಡ್ರಿ, 2 ಡಿವೈಡ್ ಬೈ 1 ಇರ್ತದೆ, ಏನಿಲ್ಲ ಅಂದ್ರೆ ಮೈನಸ್ 3 ಡಿವೈಡ್ ಬೈ 5 ಇರ್ತದೆ. ಈಗ 1 ಮತ್ತು 5ರ ಲಸವನ್ನು ಕಂಡುಬೇಕು. 1 ಮತ್ತು 5ರ ಲಸ 5, ಒಂದಕ್ಕೆ ಒಂದರ ಮುಗಿಯಾಗ 5 ಇರೋದ್ರಿಂದ ಲಸ 5 ಆಗ್ತದೆ. ಅಂದ್ರೆ 5 ಆದಾಗ 1 ಎಷ್ಟಲೇ 5, 1 ಐದಲೇ 5 ಅಂದಾಗ ಮೇಲೆ 5 ಗುಣಾಕಾರ ಆಗ್ತದೆ. ಆವಾಗ 2ಕ್ಕೆ ಇಲ್ಲಿ 5 ಗುಣಾಕಾರ ಮಾಡಲಾಗಿದೆ, 5 ಎರಡಲೇ ಆಗ್ತದೆ. ನಂತರ 5 ಒಂದಲೇ 5 ಅಂದರೆ ಮೇಲೆ 1 ಗುಣಾಕಾರ ಮಾಡಿದಾಗ 3 ಒಂದಲೇ 3, ಇಲ್ಲಿ 1 ಗುಣಾಕಾರ ಆಗ್ತದೆ. ಅವಾಗ 5 ಎರಡಲೇ 10, 3 ಒಂದಲೇ 3, 10 ಮೈನಸ್ 3, 10ರಲ್ಲಿ 3 ಕಾದಾಗ 7 ಬರ್ತದೆ. ಅವಾಗ ಇಲ್ಲಿ ಡಿವೈಡ್ ಬೈ 5 ಅದ ಛೇದ ಲಸ 5 ಬಂದ್ರಿಂದ 5 ಬಂದಿರ್ತದೆ. ಅವಾಗ 10ರಲ್ಲಿ 3 ಕಾದಾಗ 7, 7 ಡಿವೈಡ್ ಬೈ 5 ಅಂದರೆ 7 ಐದರ ಅಂಶ ಆಗ್ತದೆ ಉತ್ತರ. ನಮ್ಮ ಮುಂದಿನ ಪ್ರಶ್ನೆ 4 ಪ್ಲಸ್ 7 ಡಿವೈಡ್ ಬೈ 8, 4 ಪ್ಲಸ್ 7 8ರ ಅಂಶದ. ಇಲ್ಲಿ 4 ಡಿವೈಡ್ ಬೈ ಏನಿಲ್ಲ ಅಂದ್ರೆ 1 ಇರ್ತದೆ, ಪ್ಲಸ್ 7 ಡಿವೈಡ್ ಬೈ ಏನೂ ಇಲ್ಲ ಅಂದ್ರೆ 7 ಡಿವೈಡ್ ಬೈ 8 ಅದ. ಇಲ್ಲಿ 1 ಮತ್ತು 8ರ ಲಸವನ್ನು ಕಂಡುಬೇಕು. 1 ಮತ್ತು 8ರ ಲಸ ಎಷ್ಟಾಗ್ತದೆ? 8 ಆಗ್ತದೆ. 1 ಎಷ್ಟಲೇ 8, 1 ಎಂಟ್ಲೇ 8. ಆಮೇಲೆ 8 ಒಂದೇ 8ರಿಂದ 4 ಇಂಟು 2 ಇಲ್ಲಿ ಮಾಡಲಾಗಿದೆ ನೋಡಿ. 4 ಇಂಟು 2 ನಾಲ್ಕಲ್ಲ 8 ಇಂಟು 4, 8 ನಾಲ್ಕಲೇ 32 ಪ್ಲಸ್ 7, 32ರಲ್ಲಿ 7 ಕೂಡಿಸಿದಾಗ 39 ಡಿವೈಡ್ ಬೈ 8 ಆಗ್ತದೆ. 39 8ರ ಅಂಶ ಬರ್ತದೆ. ಇನ್ನು ಮೂರನೇ ಪ್ರಶ್ನೆ 3 ಐದರ ಅಂಶ ಪ್ಲಸ್ 2 ಏಳರ ಅಂಶ, ಇವೆರಡನ್ನ ಮೊತ್ತವನ್ನು ಕಂಡುಹಿಡಿಬೇಕಾದ್ರೆ ಈಗ 5 ಮತ್ತು 7ರ ಏನು ಮಾಡಬೇಕು? ಲಸವನ್ನು ಕಂಡುಹಿಡಿಬೇಕು. ಆಗ 5 ಒಂದಲೇ 5, 7 ಹಂಗೆ ಬರ್ತದೆ, 7 ಒಂದಲೇ 7. ನಂತರ 5 ಏಳೇ 35 ಲಸ ಬರ್ತದೆ. ಎಷ್ಟು ಬರ್ತದೆ? 35 ಲಸ ಬರ್ತದೆ.
ಅಂದ್ರೆ 3 ಐದರ ಅಂಶಕ್ಕೆ ನಾವು ಅಂಶ ಮತ್ತು ಛೇದಕ್ಕೆ ಏಳರಲ್ಲಿ ಗುಣಿಸಿ ಏಳರಲ್ಲಿ ಭಾಗಿಸೋಣ. ಅವಾಗ 3 ಏಳು 21, 5 ಏಳು 35. ಯಾಕಂದ್ರೆ ಲಸ ಎಷ್ಟು ಬಂದಿರ್ತದಲ್ಲ ಛೇದವನ್ನು ಲಸ ಬರುವಂಗೆ ಛೇದ 35 ಬರುವಂಗೆ ಮಾಡ್ಕೋಬೇಕು. ಆಗ 5 ಏಳು 35 ಬರ್ತದೆ. ಇನ್ನು 2 ಏಳರ ಅಂಶ ಅದಲ್ಲ, ಇದಕ್ಕೆ ಅಂಶ ಛೇದಕ್ಕೆ ನಾವು 7 ಎಷ್ಟಲೇ 35 ಬರ್ತದೆ ನೋಡ್ಕೋಬೇಕು. ಆಗ ಐದರ ಬರ್ತದೆ. ಆವಾಗ ಅಂಶ ಛೇದಕ್ಕೆ ಐದರಲ್ಲೇ ಗುಣಿಸಿ ಐದರಲ್ಲೇ ಭಾಗಿಸ್ಬೇಕು. ಆವಾಗ 2 ಐದಲೇ 10, 7 ಐದಲೇ 35. ಈಗ ಎರಡು ಕಡೆ ಛೇದ ಸಮ ಆದಾಗ ಅಂಶಗಳನ್ನು ಕೂಡಿಸ್ಬೋದು. ಈಗ 21 35ರ ಅಂಶ ಪ್ಲಸ್ 10 35ರ ಅಂಶ ಕೂಡಿಸಿದಾಗ ಛೇದ ಸೇಮ್ ಇದ್ದಾಗ ಅಂಶಗಳನ್ನು ನೇರವಾಗಿ ಕೂಡಿಸೋಣ. 21 ಪ್ಲಸ್ 10, 21ರಲ್ಲಿ 10ನ್ನು ಕೂಡಿಸಿದಾಗ 31 ಡಿವೈಡ್ ಬೈ 35 ಆಗ್ತದೆ. 31 35ರ ಅಂಶ ಬರ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, 9 11ರ ಅಂಶ ಮೈನಸ್ 4 15ರ ಅಂಶ. ಇಲ್ಲಿ 11 ಮತ್ತು 15ರ ಲಸವನ್ನು ಕಂಡುಹಿಡಿಬೇಕು. 11 ಮತ್ತು 15 ಒಂದೇ ಮಗ್ಗಿಯಲ್ಲಿಲ್ಲ, ಡೈರೆಕ್ಟಾಗಿ 11ರಲ್ಲಿ ಹೊಡೆಯೋಣ. 11 ಒಂದಲೇ 11, 15 ಹಂಗೆ ಬರ್ತದೆ, 15 ಒಂದಲೇ 15. ಇನ್ನು ಲಸ ಕಂಡುಹಿಡಿಯೋಣ. 11 ಇಂಟು 15 ಮಾಡಿದಾಗ 165. ಈಗ ಮೊದಲನೇ ಸಂಖ್ಯೆ ಏನು ಭಿನ್ನರಾಶಿ ಏನದ, 9 ಡಿವೈಡ್ ಬೈ 11 ಅದ, 9 11ರ ಅಂಶ ಅದ. ಇಲ್ಲಿ ಅಂಶ ಛೇದಕ್ಕೆ ನಾವು ಎಟ್ಟರಲ್ಲಿ ಗುಣಾಕಾರ ಮಾಡ್ಬೇಕಂದ್ರೆ 11 ಎಷ್ಟಲೇ 165 ಬರ್ತ ನೋಡ್ಕೋಬೇಕು. ಅವಾಗ 15ಲೇ ಬಂದ ಅಂಶ ಛೇದಕ್ಕೆ 15 ಗುಣಿಸ್ಬೇಕು. 15 ಡಿವೈಡ್ ಬೈ 15 ಮಾಡಬೇಕು. ಆಗ 15 ಒಂಬತ್ತಲೇ 135, 11 15ಲೇ 165 ಈಗಾಗಲೇ ಬಂದದ. ನಂತರ 4 ಡಿವೈಡ್ ಬೈ 15 ಅದ. ಇದಕ್ಕೆ ನಾವು 165 ಬರ್ಬೇಕಾದ್ರೆ 15ಕ್ಕೆ 11ರಲ್ಲಿ ಗುಣಾಕಾರ ಮಾಡಬೇಕು. ಅಂಶ ಛೇದಕ್ಕೆ 11ರಲ್ಲಿ ಗುಣಾಕಾರ ಮಾಡಿದಾಗ 11 ನಾಲ್ಕಲೆ 44 ಡಿವೈಡ್ ಬೈ 15, 11 165. ಈಗ ಛೇದ ಸಮ ಆಗ್ತಾವೆ. ಛೇದ ಸಮ ಆದಾಗ ನೇರವಾಗಿ ಕೂಡಿಸ್ಬೋದು. 135 ಡಿವೈಡ್ ಬೈ 165 ಮೈನಸ್ 44 ಡಿವೈಡ್ ಬೈ 165 ಆಗ್ತದೆ. ಈಗ 165 ಸೇಮ್ ಇರೋದ್ರಿಂದ ಛೇದ ಅಂಶವನ್ನು ಡೈರೆಕ್ಟಾಗಿ ಕಳೋಣ. ಆಗ 135ರಲ್ಲಿ 44ನ್ನು ಕಳೆದಾಗ ಏನಾಗ್ತದ್ರೆ 91 ಬರ್ತದೆ. 91 165ರ ಅಂಶ ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು 7 ಡಿವೈಡ್ ಬೈ 10 ಪ್ಲಸ್ 2 ಡಿವೈಡ್ ಬೈ 5 ಪ್ಲಸ್ 3 divide by 2. ಇಲ್ಲಿ ನಾವು ಲಸವನ್ನು ಕಂಡುಹಿಡಿಬೇಕು. ಲಸ ಅಂದ್ರೆ 10 ಮತ್ತು ಇನ್ನೊಂದು 5 ಮತ್ತು 2ರ ಲಸ, 2ರಲ್ಲೇ ಲಸ ಕಂಡುಕೋಬೇಕು. ಆಗ ಇದ್ರಲ್ಲಿ ನೋಡೋಣ, 5 ಎರಡಲೇ 10, 5 ಒಂದಲೇ 5, 2, ನಂತರ 2 ಒಂದಲೇ 2, 2 ಒಂದಲೇ ಒಂದು ಹಂಗೆ ಬರ್ತದೆ, 2 ಒಂದಲೇ 2. ಆವಾಗ ಲಸ 5 ಎರಡಲೇ 10 ಬರ್ತದೆ. ಎಷ್ಟು ಬರ್ತದೆ ಲಸ? 10 ಬರ್ತದೆ.
ನಂತರ ಲಸ 10 ಬಂದಂದ್ರೆ ಈಗ 7 ಡಿವೈಡ್ ಬೈ 10 ಅದ. 7 ಡಿವೈಡ್ ಬೈ 10ಕ್ಕೆ ಲಸ 10 ಬರ್ಬೇಕಾದ್ರೆ ನಾವು ಅಂಶ ಛೇದಕ್ಕೆ ಒಂದನ್ನು ಗುಣಿಸ್ಬೇಕು, ಭಾಗಿಸ್ಬೇಕು. ಆಗ ಸೇಮ್ ಬರ್ತದೆ. ಏಳು ಒಂದಲೇ ಏಳು, ಹತ್ತು ಒಂದಲೇ ಹತ್ತು ಅಂದಂಗೆ 7 ಹತ್ತರ ಅಂಶ ಬರ್ತದೆ. ಇನ್ನು 2 ಐದು ಅಂಶಕ್ಕೆ ನಾವು ಛೇದ 10 ಬರುವಂಥ ಗುಣಿಸ್ಬೇಕಾದ್ರೆ ಐದು ಎಷ್ಟಲೇ 10, ಐದು ಎರಡಲೇ 10 ಅಂದಾಗ ಅಂಶಕ್ಕೂ ಸಹ ಎರಡರಲ್ಲಿ ಗುಣಾಕಾರ ಮಾಡಿದಾಗ ಎರಡಲ್ಲೇ 4 ಡಿವೈಡ್ ಬೈ 10 ಬರ್ತದೆ. 4 ಡಿವೈಡ್ ಬೈ 10. ಇನ್ನು 3 ಡಿವೈಡ್ ಬೈ ಎರಡಕ್ಕೆ ಮೂರು ಎರಡರ ಅಂಶಕ್ಕೆ ನಾವು ಛೇದ 10 ಬರುವಂಗೆ ಗುಣಿಸ್ಬೇಕಾದ್ರೆ ಎರಡು ಐದಲೇ 10 ಆಗ್ತದೆ. ಮೇಲೂ ಐದರಲ್ಲಿ ಗುಣಾಕಾರ ಮೂರು ಐದಲೇ 15 ಹತ್ತು ಅಂಶ ಆಗ್ತದೆ. ಈಗ 7 ಹತ್ತು ಅಂಶ, 7 ಹತ್ತರ ಅಂಶ ಪ್ಲಸ್ 4 ಹತ್ತರ ಅಂಶ ಪ್ಲಸ್ 15 ಹತ್ತರ ಅಂಶ. ಇಲ್ಲಿ 10 ಛೇದ ಸೇಮ್ ಇದ್ದಾಗ ಅಂಶಗಳನ್ನು ಡೇಟ್ ಡ್ಯಾಟ್ ಕೂಡಿಸ್ಬೋದು. 7 ಪ್ಲಸ್ 4 ಪ್ಲಸ್ 15 ಮಾಡಿದಾಗ 26 ಡಿವೈಡ್ ಬೈ 10 ಬರ್ತದೆ. 26 ಹತ್ತರ ಅಂಶ ಆಗ್ತದೆ. 2.2 ಮೂರರ ಅಂಶ ಪ್ಲಸ್ 3.12 ಎರಡರ ಅಂಶದ. ಇಲ್ಲಿ ಮಿಶ್ರ ಭಿನ್ನರಾಶಿ ಕೊಟ್ಟರೆ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಬೇಕಾಗ್ತದೆ. ಈಗ 2.2 ಮೂರರ ಅಂಶ ಇದನ್ನು ಬಿಡಿಸಿದಾಗ ಏನಾಗ್ತದ್ರೆ ಮಿಶ್ರ ಭಿನ್ನರಾಶಿ ಮಾಡಿದಾಗ ಮೂರೆರಡಲೇ ಆರು, ಆರಲ್ಲಿ ಎರಡನ್ನು ಕೂಡಿಸ್ಬೇಕು, ಎಂಟು ಆಗ್ತದೆ, ಎಂಟು ಮೂರು ಅಂಶ ಆಗ್ತದೆ. ನಂತರ 3.12 ಅಂಶ ಅಂದಾಗ ಎರಡು ಮೂರಲೇ ಆರು, ಆರಲ್ಲಿ ಒಂದು ಕೂಡಿಸಿದಾಗ ಏಳು, ಏಳು ಎರಡು ಬೈ ಎರಡು ಆಗ್ತದೆ. ನಂತರ 3 ಮತ್ತು ಎರಡರ ಲಸವನ್ನು ಕಂಡುಹಿಡಿದರು. ಇಲ್ಲಿ 3, ಇಲ್ಲಿ ಮೂರದ, ಇಲ್ಲಿ 3, ಇಲ್ಲಿ 2, ಮೂರು ಒಂದಲೇ ಮೂರು, ಎರಡು ಹಂಗೆ ಬರ್ತದೆ, ಎರಡು ಒಂದಲೇ ಎರಡು. ಅವಾಗ ಲಸ ಎಷ್ಟು ಬರ್ತದೆ? ಮೂರಲ್ಲೇ ಆರು ಲಸ ಬರ್ತದೆ. ಲಸ ಎರಡು ಮೂರಲೇ ಆರು. 8 ಡಿವೈಡ್ ಬೈ 3 ಲಸ 6 ಬರೋ ಹಂಗೆ ಮಾಡ್ಕೋಬೇಕಾದ್ರೆ ಛೇದ ಅವಾಗ ಮೂರಲ್ಲೇ ಆರು ಆಗ್ತದೆ. ಅಂಶಕ್ಕೂ ಎರಡರಲ್ಲಿ ಗುಣಾಕಾರ ಮಾಡಿದಾಗ ಎಂಟು ಎರಡಲೇ 16 ಡಿವೈಡ್ ಬೈ ಆರು ಆಗ್ತದೆ. ಇನ್ನು 7 ಡಿವೈಡ್ ಬೈ ಎರಡು ಅದಲ್ಲ, ಎರಡು ಎಷ್ಟಲೇ ಆರು, ಎರಡು ಮೂರಲೇ ಆರು ಆಗ್ತದೆ. ಆಗ ಏಳು ಮೂರಲೇ 21 ಮಾಡೋಣ. ಯಾಕೆ ಅಂಶ ಛೇದಕ್ಕೆ ಮೂರಲೇ ಗುಣಿಸಿ ಮೂರಲೇ ಭಾಗಿಸಿದಾಗ ಏಳು ಮೂರಲೇ 21 ಡಿವೈಡ್ ಬೈ ಆರು ಆಗ್ತದೆ. ಇನ್ನು 16 ಡಿವೈಡ್ ಬೈ 6 ಪ್ಲಸ್ 21 ಡಿವೈಡ್ ಬೈ 6 ಛೇದ ಸೇಮಿದ್ದಾಗ ಅಂಶಗಳನ್ನು ಕೂಡಿಸಿದಾಗ 16ರಲ್ಲಿ 21ನ್ನು ಕೂಡಿಸಿದಾಗ 37 ಡಿವೈಡ್ ಬೈ 6 ಆಗ್ತದೆ. 8.12 ಎರಡರ ಅಂಶ ಮೈನಸ್ 3.58 ಅಂಶ. ಇಲ್ಲಿ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಆಗ 8.12 ಎರಡರ ಅಂಶ ಇದನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸಿದಾಗ ಎಂಟೆರಡಲೇ 16, ಹದಿನಾರಲ್ಲಿ ಒಂದು ಕೂಡಿಸಿದಾಗ 17, 17 ಎರಡರ ಅಂಶ ಆಗ್ತದೆ.
ಇನ್ನು ಇದಕ್ಕೆ ಮಾಯಾ ಚೌಕ ತಪ್ಪದ, ಇದು ಮಾಯಾ ಚೌಕ ಈ ಥರದಲ್ಲ, ಈ ಥರದಲ್ಲ, ಅದು ಬೇರೆ ಕ್ವಶನ್ ಅದ. ಇಲ್ಲಿ 8 ಮೂರಲೆ 21, 21ರಲ್ಲಿ 5 ಕ್ವಶನ್ 29, 21 9 8 ಅಂಶ ಆಗ್ತದೆ. ನಂತರ 2 ಮತ್ತು 8ರ ಲಸ ಕಂಡಿಡಿದಾಗ 2 ಮತ್ತು 8ರ ಲಸ ಎಷ್ಟು ಬರ್ತದೆ? 2 4 8 ಬರ್ತದೆ. ನಂತರ 17 ಡಿವೈಡ್ ಬೈ 2ಕ್ಕೆ ನಾವು ಲಸ 8 ಬರೋಂಗೆ ಮಾಡ್ಕೋಬೇಕಾದ್ರೆ ಅಂಶ ಛೇದಕ್ಕೆ 4 ಗುಣಿಸಿ 4 ಭಾಗಿಸ್ಬೇಕು. ಆಗ 17 4 68, 2 4 8. ನಂತರ 29 ಡಿವೈಡ್ ಬೈ 8ಕ್ಕೆ ನಾವು 1ರಲ್ಲಿ ಗುಣಿಸಿ 1ರಲ್ಲೇ ಭಾಗಿಸಿ 29 ಡಿವೈಡ್ ಬೈ 8 ಆಗ್ತದೆ. ಈಗ 68 ಡಿವೈಡ್ ಬೈ 8 ಪ್ಲಸ್ 29 ಡಿವೈಡ್ ಬೈ 8 is equal to 68 plus 29 ಅಂದಾಗ ಡಿವೈಡ್ ಬೈ 8 ಆಗ್ತದೆ. ಅವಾಗ is equal to 97 divide by 8 ಆಗ್ತದೆ. ಮುಂದಿನವುಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. 2 9ರ ಅಂಶ, 2 3ರ ಅಂಶ, 8 21ರ ಅಂಶ. ಈಗ ಇಳಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಛೇದವನ್ನು ಸಮಗೊಳಿಸ್ಕೋಬೇಕು. ಛೇದವನ್ನು ಸಮಗೊಳಿಸ್ಬೇಕಾದ್ರೆ ಛೇದದ ಲಸ ಕಂಡುಕೋಬೇಕು. 9 3 ಮತ್ತು 21ರ ಲಸವನ್ನು ಕಂಡುಕೊಂಡ 9 3 21 ಮೂರನ್ನು ಮುಗಿಗದ. ಅವಾಗ 3 ಮೂರಲೇ 9, 3 ಒಂದಲೇ 3, 3 21, ಮತ್ತು ನಂತರದಲ್ಲಿ 3 ಒಂದಲೇ 3 7 ಹಾಗೆ ಬರ್ತದೆ, 7 ಒಂದಲೇ 7. ಅವಾಗ 3 ಇಂಟು 3 ಇಂಟು 7 ಮಾಡಿದಾಗ 3 ಮೂರಲೇ 9, 9 7 63, ಲಸ 63 ಆಗ್ತದೆ. ಅಂದರೆ 2 ಡಿವೈಡ್ ಬೈ 9ಕ್ಕೆ ನಾವು ಛೇದ 63 ಬರ್ಬೇಕಾರೆ 9 ಎಷ್ಟಲೇ 63, 9 7 63, ಛೇದಕ್ಕೂ 7 ಗುಣಾಕಾರ ಮಾಡಬೇಕು. ಅವಾಗ 2 7 14 ಡಿವೈಡ್ ಬೈ 63 ಆಗ್ತದೆ. ಇನ್ನು 2 ಡಿವೈಡ್ ಬೈ 3 ಅದಲ್ಲ, ಇದಕ್ಕೆ 63 ಛೇದ ಬರ್ಬೇಕಾದ್ರೆ 21ರಲ್ಲಿ ಗುಣಾಕಾರ ಮಾಡಬೇಕು. 21 ಮೂರಲೇ 63, 21 ಎರಡಲೇ ಎಷ್ಟಾಗ್ತದೆ? 42, 42 ಡಿವೈಡ್ ಬೈ 63 ಆಗ್ತದೆ. ಇನ್ನು 8 21 ಅಂಶಕ್ಕೆ, 8 21ರ ಅಂಶಕ್ಕೆ 3ಲೆ ಗುಣಿಸಿ 3ಲೆ ಭಾಗಿಸಿದಾಗ ಛೇದ 63 ಬರ್ತದೆ. ಆಗ 24 ಡಿವೈಡ್ ಬೈ 63 ಆಗ್ತದೆ. 8 ಮೂರಲೆ 24, 21 ಮೂರಲೆ 63. ಈಗ ಇಳಿಕೆ ಕ್ರಮ ಬರೋಣ. ಛೇದ ಸೇಮ್ ಇದ್ದಾಗ ಇಳಿಕೆ ಕ್ರಮದಲ್ಲಿ ಸುಲಭವಾಗಿ ಬರೀಬೋದು. 42 ಡಿವೈಡ್ ಬೈ 63, 24 ಡಿವೈಡ್ ಬೈ 63, 44 divide by 63. ಈಗ ಇಳಿಕೆ ಕ್ರಮದಲ್ಲಿ ಬರೆದಾಗ 42 ಡಿವೈಡ್ ಬೈ 63 ಅಂದರೆ 2 3ರ ಅಂಶ ಆಗ್ತದೆ. 24 ಡಿವೈಡ್ ಬೈ 63 ಅಂದಾಗ 8 21ರ ಅಂಶ ಆಗ್ತದೆ. 14 ಡಿವೈಡ್ ಬೈ 63 ಅಂದಾಗ 2 9ರ ಅಂಶ ಆಗ್ತದೆ. 1 ಡಿವೈಡ್ ಬೈ 5 ಕಾಮ 3 ಡಿವೈಡ್ ಬೈ 7 ಕಾಮ 7 ಡಿವೈಡ್ ಬೈ 10. ಇಲ್ಲಿಯೂ ಸಹ ಇಳಿಕೆ ಕ್ರಮದಲ್ಲಿ ಬರೀಬೇಕಾದ್ರೆ ಛೇದಗಳ ಲಸವನ್ನು ಕಂಡುಬೇಕು. 5 7 10ರ ಲಸ ಕಂಡುನ. ಅವಾಗ 5 ಒಂದಲೇ 5, 7 ಹಂಗೆ ಬರ್ತದೆ, 5 ಎರಡಲೇ 10. ನಂತರ 2 ಒಂದಲೇ 2, 7 ಹಂಗೆ ಬರ್ತದೆ, 7 ಒಂದಲೇ 7. ಅವಾಗ 5 ಇಂಟು 2 ಇಂಟು 7, 2 ಐದಲೇ 10, 10 ಏಳು 70, 70 ಬರ್ತದೆ. ಹಾಗಾದ್ರೆ 1 ಡಿವೈಡ್ ಬೈ 5ಕ್ಕೆ ನಾವು 70 ಬರಬೇಕಾದ್ರೆ ಎಷ್ಟು ಗುಣಾಕಾರ ಮಾಡ್ಬೇಕಂದ್ರೆ 14ಲೆ ಗುಣಾಕಾರ ಮಾಡಬೇಕು. ಅಂಶ ಛೇದಕ್ಕೆ 14ಲೆ ಗುಣಾಕಾರ ಮಾಡಿದಾಗ 14 ಒಂದಲೇ 14, 14 ಐದಲೇ 70.
ಇನ್ನು 3 ಡಿವೈಡ್ ಬೈ 7ಕ್ಕೆ ನಾವು ಛೇದ 70 ಬರಬೇಕಾದ್ರೆ ಅಂಶ ಛೇದಕ್ಕೆ ಹತ್ತತ್ತರಲ್ಲಿ ಗುಣಾಕಾರ ಮಾಡಬೇಕು. ಇವಾಗ ಮೂರು ಹತ್ತಲೆ 30, ಏಳು ಹತ್ತಲೆ 70, 30 ಡಿವೈಡ್ ಬೈ 70 ಆಗ್ತದೆ. ಇನ್ನು ಏಳು ಹತ್ತಾಂಶಕ್ಕೆ ನಾವು 10ಕ್ಕೆ ಛೇದ 70 ಬರಬೇಕಾದ್ರೆ 10ಕ್ಕೆ ಏಳರಲ್ಲೇ ಗುಣಾಕಾರ ಮಾಡಬೇಕು. ಹತ್ತೇಳು 70 ಅಂದಾಗ ಅಂಶಕ್ಕೂ ಏಳರಲ್ಲೇ ಗುಣಾಕಾರ ಮಾಡಿದಾಗ ಏಳು 49, 49 ಡಿವೈಡ್ ಬೈ 70. ಈಗ ಇಳಿಕೆ ಕ್ರಮ ಬರೋಣ. ಛೇದ ಸೇಮ್ ಇದ್ದಾಗ ಇಳಿಕೆ ಕ್ರಮದಲ್ಲಿ ಬರಿಬೋದು. 49 ಡಿವೈಡ್ ಬೈ 70, 30 ಡಿವೈಡ್ ಬೈ 70, 14 divide by 70 ಇಳಿಕೆ ಕ್ರಮ ಆಗ್ತದೆ. ಇನ್ನು 49 ಡಿವೈಡ್ ಬೈ 70 ಅಂದ್ರೆ ಅದು ಏಳು ಹತ್ತರ ಅಂಶ ಆಗಿರ್ತದೆ. ನಂತರ ಮೂರು ಏಳರ ಅಂಶ ಆಗ್ತದೆ, ಐದು ಒಂದು ಐದರ ಅಂಶ ಆಗ್ತದೆ. ಒಂದು ಮಾಯಾಚೌಕದಲ್ಲಿ ಪ್ರತಿ ಅಡ್ಡ ಸಾಲು, ಪ್ರತಿ ಕಂಬ ಸಾಲು ಮತ್ತು ಕರ್ಣಗಳಿನ ಸಂಖ್ಯೆಗಳ ಮೊತ್ತ ಒಂದೇ ಆಗಿರುತ್ತದೆ ಎಂದು ಒಂದೇ ಆಗಿರುತ್ತದೆ. ಇದು ಮಾಯಾಚೌಕ ಅಂತ ಕೇಳಿದ್ದಾರೆ. ಇಲ್ಲಿ ಆ ಮಾಯಾಚೌಕ ಮಿಸ್ಸಿಂಗ್ ಆಗ್ಯದ. ಇಲ್ಲಿ ಒಂದು ಮಾಯಾಚೌಕ ಅದ, ಆ ಮಾಯಾಚೌಕ ಅದು ಮಿಸ್ಸಿಂಗ್ ಆಗಿರ್ತಕ್ಕಂಥದ್ದು. ಇದೊಂದು ಮಾಯಾಚೌಕದ ಪುಸ್ತಕದಲ್ಲಿ ಆ ಮಾಯಾಚೌಕದ ಮಿಸ್ಸಿಂಗ್ ಆಗಿರ್ತಕ್ಕಂಥ ಪ್ರಶ್ನೆ. ಈಗ ಅದಕ್ಕೆ ಸರಿಯಾದ ಉತ್ತರ ಇಲ್ಲಿ ನೋಡೋಣ. ಒಂದನೇ ಅಡ್ಡ ಸಾಲು ಬರೋಣ, ಎರಡನೇ ಅಡ್ಡ ಸಾಲು, ಮೂರನೇ ಅಡ್ಡ ಸಾಲು ಕೂಡ್ಸೋಣ. ನಾವು ಅಡ್ಡ ಸಾಲದ ಗುಂಟ ಕೂಡಿಸಿದಾಗ ಮೊತ್ತ ಸೇಮ್ ಬತ್ತು, ಕಂಬ ಸಾಲದ ಗುಂಟ ಕೂಡಿಸಿದಾಗ ಮೊತ್ತ ಸೇಮ್ ಬತ್ತು, ಕರ್ಣದ ಗುಂಟ ಕೂಡಿಸಿದಾಗ ಮೊತ್ತ ಸೇಮ್ ಬತ್ತು ಅಂದ್ರೆ ಅದು ಮಾಯಾಚೌಕ ಆಗಿರ್ತದೆ. ಈಗ ಒಂದನೇ ಅಡ್ಡ ಸಾಲು ಕೂಡಿಸಿದಾಗ 4 ಡಿವೈಡ್ ಬೈ 11 ಪ್ಲಸ್ 9 ಡಿವೈಡ್ ಬೈ 11 plus 2 divide by 11 ಕೂಡಿಸಿದಾಗ ಛೇದ ಸೇಮ್ ಇದ್ದಾಗ ಅಂಶಗಳನ್ನು ಡೈರೆಕ್ಟಾಗಿ ಕೂಡಿಸೋದು. ಒಂಬತ್ತರಲ್ಲಿ ನಾಲ್ಕನ್ನು ಕೂಡಿಸಿದಾಗ 13, 13ರಲ್ಲಿ ಎರಡನ್ನು ಕೂಡಿಸಿದಾಗ 15, 15 ಡಿವೈಡ್ ಬೈ 11 ಆಗ್ತದೆ. ಇನ್ನು ಎರಡನೇ ಅಡ್ಡ ಸಾಲು 3 ಡಿವೈಡ್ ಬೈ 11 ಪ್ಲಸ್ 5 ಡಿವೈಡ್ ಬೈ 11 plus 7 divide by 11. ಅವಾಗ ಮೂರಲ್ಲಿ ಐದು ಕೂಡಿಸಿದಾಗ ಎಂಟು, ಎಂಟರಲ್ಲಿ ಏಳು ಕೂಡಿಸಿದಾಗ 15, 15 ಡಿವೈಡ್ ಬೈ 11 ಆಗ್ತದೆ. ಇನ್ನು ಮೂರನೇ ಅಡ್ಡ ಸಾಲು 8 ಡಿವೈಡ್ ಬೈ 11 ಪ್ಲಸ್ 1 ಡಿವೈಡ್ ಬೈ 11 plus 6 divide by 11ನ್ನು ಕೂಡಿಸಿದಾಗ 15 divide by 11 ಆಗ್ತದೆ. ಅಂದರೆ ಇಲ್ಲಿ ಒಂದನೇ ಅಡ್ಡ ಸಾಲು, ಎರಡನೇ ಅಡ್ಡ ಸಾಲು, ಮೂರನೇ ಅಡ್ಡ ಸಾಲು ಸೇಮ್ ಬತ್ತು, 15 ಡಿವೈಡ್ ಬೈ 11 ಬತ್ತು. ಇನ್ನು ಒಂದನೇ ಕಂಬ ಸಾಲಿಗೆ ಬರೋಣ. ಒಂದನೆಯ ಕಂಬ ಸಾಲು 4 ಡಿವೈಡ್ ಬೈ 11 ಪ್ಲಸ್ 3 ಡಿವೈಡ್ ಬೈ 11 plus 8 divide by 11 ಅದ. ಇವೆಲ್ಲ ಕೂಡಿಸಿದಾಗ ಎಂಟರಲ್ಲಿ ಮೂರು ಕೂಡಿಸಿದಾಗ ಏಳು, ಏಳರಲ್ಲಿ ಎಂಟು ಕೂಡಿಸಿದಾಗ 15, 15 ಡಿವೈಡ್ ಬೈ 11 ಆಗ್ತದೆ. ಇನ್ನು ಎರಡನೇ ಕಂಬ ಸಾಲು 9 ಡಿವೈಡ್ ಬೈ 11 ಅದ ಪ್ಲಸ್ 5 ಡಿವೈಡ್ ಬೈ 11 ಅದ ಪ್ಲಸ್ 1 ಡಿವೈಡ್ ಬೈ 11. ಈಗ ಒಂಬತ್ತು ಐದು ಒಂದು ಕೂಡಿಸಿದಾಗ 15 ಡಿವೈಡ್ ಬೈ 11 ಆಗ್ತದೆ. ಇನ್ನು ಮೂರನೇ ಕಂಬ ಸಾಲು 2 ಡಿವೈಡ್ ಬೈ 11 ಪ್ಲಸ್ 7 ಡಿವೈಡ್ ಬೈ 11 plus 6 divide by 11 ಕೂಡಿಸಿದಾಗ 15 divide by 11 ಆಗ್ತದೆ. ಇನ್ನು ಒಂದನೇ ಕರ್ಣ 4 ಡಿವೈಡ್ ಬೈ 11 ಪ್ಲಸ್ 5 ಡಿವೈಡ್ ಬೈ 11 plus 6 divide by 11 ಕೂಡಿಸಿದಾಗ 15 divide by 11. ಎರಡನೇ ಕರ್ಣ 2 ಡಿವೈಡ್ ಬೈ 11 ಪ್ಲಸ್ 5 ಡಿವೈಡ್ ಬೈ 11 plus 8 divide by 11 ಕೂಡಿಸಿದಾಗ 15 divide by 11 ಆಗ್ತದೆ. ಎಲ್ಲ ಅಡ್ಡ ಸಾಲು, ಕಂಬ ಸಾಲು ಮತ್ತು ಕರ್ಣಗಳು ಸಮ ಆಗಿರೋದ್ರಿಂದ ಇದೊಂದು ಮಾಯಾ ಚೌಕತ್ತ ನಿರ್ಧಾರ ಮಾಡ್ಬೋದು.
ನಾಲ್ಕನೇ ಪ್ರಶ್ನೆ, ಒಂದು ಆಯತಾಕಾರದ ಕಾಗದ ಹಾಳೆ ಉದ್ದ 12.12 ಸೆಂಟಿಮೀಟರ್ ಅದ ಮತ್ತು ಅಗಲ 10.23 ಸೆಂಟಿಮೀಟರ್ ಹೊಂದಿದ. ಅದರ ಸುತ್ತಳತೆಯನ್ನು ಕಂಡುಹಿಡಿಯಬೇಕು. ನೋಡ್ರಿ, ಕೊಟ್ಟಂಥ ಅಂಶ ನೋಡ್ರಿ, ಆಯತದ ಕಾಗದ ಹಾಳೆ ಉದ್ದ ಕೊಟ್ಟಿದರು 12.12 ಕೊಟ್ಟಿದರು, ಅಗಲ 10.23 ಸೆಂಟಿಮೀಟರ್ ಕೊಟ್ಟಿದರು. ಆಯತದ ಸುತ್ತಳತೆ ಕಂಡುಹಿಡಬೇಕು. ಆಯತ ಸುತ್ತಳತೆ ಕಂಡುಹಿಡ್ಬೇಕಾದ್ರೆ ಆಯತ ಸುತ್ತಳತೆ 2 ಇಂಟು ಉದ್ದ ಪ್ಲಸ್ ಅಗಲ ಅದ. 2 ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ. ಅವಾಗ 2 ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ ಮಾಡಿದಾಗ 2 ಇಂಟು ಬ್ರಕೆಟ್ 12.12 ಪ್ಲಸ್ 10.23 ಅದ. ಇಲ್ಲಿ ಮಿಶ್ರ ಭಿನ್ನರಾಶಿಯನ್ನು ವಿಷಮ್ಯ ಭಿನ್ನರಾಶಿಯನ್ನು ಮಾಡ್ಕೋಬೇಕು. ಆವಾಗ 2 12ಲೆ 24, 24ಲೆ 1 ಕೂಡಿಸಿದಾಗ 25, 25 ಡಿವೈಡ್ ಬೈ 2 ಆಗ್ತದೆ. ಆಮೇಲೆ 3 10ಲೆ 30, 30ರಲ್ಲಿ ಪ್ಲಸ್ 2 ಕೂಡಿಸಿದಾಗ 32 ಡಿವೈಡ್ ಬೈ 3 ಬರ್ತದೆ. ನಂತರ 25 ಡಿವೈಡ್ ಬೈ 2, 32 ಡಿವೈಡ್ ಬೈ 3 ಬರ್ತದೆ. ಬ್ರಕೆಟ್ ಹೊರಗಡೆ 2 ಹಂಗೆ ಬರ್ಕೋರೋಣ. ನಂತರ 2 ಮತ್ತು 3ರ ಲಸ 2 ಒಂದಲೇ 2, 3 ಒಂದಲೇ 3, 2 ಮೂರಲೆ 6 ಆಗ್ತದೆ. ಲಸ ಬರುವಂಗೆ ಛೇದವನ್ನು ಸಮಗೊಳಿಸ್ಕೋರೋಣ. ಅವಾಗ 2 ಇಂಟು ಬ್ರಕೆಟ್ 25 ಡಿವೈಡ್ ಬೈ 2ಕ್ಕೆ ನಾವು ಅಂಶ ಛೇದಕ್ಕೆ 3ಲೆ ಗುಣಿಸಿ 3ಲೆ ಭಾಗಿಸೋಣ. ಪ್ಲಸ್ 32 ಮೂರಾಂಶಕ್ಕೆ 2ರಲ್ಲಿ ಗುಣಿಸಿ 2ರಲ್ಲೇ ಭಾಗಿಸೋಣ. ಯಾಕೆ ಛೇದ ಸಮ ಆಗ್ತದೆ. 25 ಮೂರಲೆ 75, 75 ಡಿವೈಡ್ ಬೈ 6 ಆಗ್ತದೆ. 32 ಎರಡಲೆ 64, 64 ಡಿವೈಡ್ ಬೈ 6 ಆಗ್ತದೆ. ಈಗ ಛೇದ ಸಮಾದಾಗ ಅಂಶಗಳನ್ನು ಕೂಡಿಸ್ಬೋದು. 75ರಲ್ಲಿ 64ನ್ನ ಕೂಡಿಸ್ರಿ, 139 ಆಗ್ತದೆ. 2 ಇಂಟು ಬ್ರಾಕೆಟ್ 139 ಡಿವೈಡ್ ಬೈ 6 ಆಗ್ತದೆ. ನಂತರ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಕಡ್ತಾ ಹೊಡೆದಾಗ ಅಲ್ಲಿ ಏನಾಗ್ತದೆ, ಕಡ್ತಾ ಹೊಡೆಯೋಣ. 2 ಒಂದಲೇ 2, ಮೂರಲೆ 6, 139 ಡಿವೈಡ್ ಬೈ 3 ಆಗ್ತದೆ. ಇದನ್ನು ಮತ್ತೆ ಮಿಶ್ರ ಭಿನ್ನರಾಶಿ ಮಾಡಿದಾಗ 46 ಮೂರಲೇ ಬರ್ತದೆ, 1 ಉಳಿತದೆ. 46 ಮೂರಲೆ 138, 1 ಉಳಿತದೆ. ಅವಾಗ 46.13 ಸೆಂಟಿಮೀಟ್ರ್ ಬರ್ತದೆ. ಐದನೇ ಪ್ರಶ್ನೆ, ಈ ಆಕೃತಿಗಳ ಸುತ್ತಳತೆಗಳನ್ನು ಕಂಡುಹಿಡಿಯಿರಿ. ತ್ರಿಭುಜ ABE ಮತ್ತು ಆಯತ BCD ಯಾವುದರ ಸುತ್ತಳತೆ ಹೆಚ್ಚು? ಎರಡರ ಸುತ್ತಳತೆ ಕಂಡುಹಿಡಿಬೇಕು, ಯಾವ್ದು ಹೆಚ್ಚು ಬರ್ತದೆ ಹೇಳಬೇಕು. ಈಗ ತ್ರಿಭುಜ ABಯ ಸುತ್ತಳತೆಯನ್ನು ಕಂಡುಹಿಡಿಬೇಕಾರೆ AB plus B plus EA ಮಾಡಬೇಕು. ತ್ರಿಭುಜದ ಸುತ್ತಳತೆ ಕಂಡುಹಿಡಿಬೇಕಾರೆ AB plus B plus EA ಬಾಹುಗಳನ್ನು ಕೂಡಿಸ್ಬೇಕು. ಆಗ 5 2ರ ಅಂಶ ಪ್ಲಸ್ 2.34ರ ಅಂಶ ಪ್ಲಸ್ 3.35ರ ಅಂಶದ. ಈಗ ಮಿಶ್ರ ಭಿನ್ನರಾಶಿ ಇರ್ತಕ್ಕಂಥ ಸಂಖ್ಯೆಗಳನ್ನು ವಿಷಮ ಭಿನ್ನರಾಶಿ ಮಾಡೋಣ. ಆವಾಗ 5 2ರ ಅಂಶ ಹಂಗೆ ಬರ್ತದೆ. ಇದನ್ನು ಮಿಶ್ರ ಭಿನ್ನರಾಶಿದ ವಿಷಮ ಭಿನ್ನರಾಶಿ ಮಾಡಿದಾಗ 2 4 8 ಪ್ಲಸ್ 3 ಆಗ್ತದೆ, ಡಿವೈಡ್ ಬೈ 4 ಪ್ಲಸ್ 3 3 5 10 ಪ್ಲಸ್ 3 ಡಿವೈಡ್ ಬೈ 5 ಆಗ್ತದೆ.
ಈಗ 5 ಎಡಾಂಶ ಹಂಗೆ ಬರ್ತದೆ, ಪ್ಲಸ್ 11 ನಾಲ್ಕರ ಅಂಶ ಪ್ಲಸ್, ಯಾಕಂದ್ರೆ 2 ನಾಲ್ಕಲೆ 8, 8ರಲ್ಲಿ 3 ಕೂಡಿಸಿದಾಗ 11 ನಾಲ್ಕರ ಅಂಶ ಆಗ್ತದೆ. 3 ಐದಲೆ 15, 15ರಲ್ಲಿ 3 ಕೂಡಿಸಿದಾಗ 18, 18 ಐದರ ಅಂಶ ಆಗ್ತದೆ. ನಂತರ 2 4 5ರ ಲಸ ಕಂಡುಹಿಡಬೇಕು. 2 ಒಂದಲೇ 2, 2 4, 5 ಹಂಗೆ ಬರ್ತದೆ. 2 ಒಂದಲೇ 2, 5 ಒಂದಲೇ 5, ಲಸ 2 4, 4 ಐದಲೇ 20 ಆಗ್ತದೆ. ಲಸ ಎಷ್ಟಾಗ್ತದೆ? 20 ಆಗ್ತದೆ. 5 ಎರಡರ ಅಂಶಕ್ಕೆ ನಾವು 10ರಲ್ಲೇ ಗುಣಿಸಿ 10ರಲ್ಲೇ ಭಾಗಿಸಿದಾಗ ಛೇದ 20 ಬರ್ತದೆ. ಅವಾಗ 5 ಹತ್ತಲೇ 50 ಡಿವೈಡ್ ಬೈ 20 ಆಗ್ತದೆ. ಇನ್ನು 11 ನಾಲ್ಕರ ಅಂಶ ಇಂಟು 5 ಡಿವೈಡ್ ಬೈ 5 ಮಾಡಿದಾಗ 11 ಐದಲೇ 55 ಡಿವೈಡ್ ಬೈ 20 ಅಂಶ ಬರ್ತದೆ, 20 ಬರ್ತದೆ. 18 ಡಿವೈಡ್ ಬೈ 5ಕ್ಕೆ 4ರಲ್ಲೇ ಗುಣಿಸಿ 4ರಲ್ಲೇ ಭಾಗಿಸಿದಾಗ 72 26 ಅಂಶ ಬರ್ತದೆ. ನಂತರ ಛೇದ ಸೇಮ್ ಇದ್ದಾಗ ಎಲ್ಲವನ್ನು ಕೂಡ್ಸೋಣ. 50 ಡಿವೈಡ್ ಬೈ 20 ಪ್ಲಸ್ 55 ಡಿವೈಡ್ by 20 plus 72 divide by 20 plus 72 by 20 ಮಾಡಿದಾಗ 50ರಲ್ಲೇ 55 ಕೂಡಿಸಿದಾಗ 105, 105ರಲ್ಲಿ 72 ಕೂಡ 177 ಸೆಂಟಿಮೀಟರ್, 177 ಡಿವೈಡ್ ಬೈ 20 ಸೆಂಟಿಮೀಟರ್ ಬರ್ತದೆ. ಇದನ್ನು ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡಿದಾಗ 8.17 26 ಅಂಶ ಸೆಂಟಿಮೀಟರ್ ಬರ್ತದೆ. ಇನ್ನು ಆಯತ BCDಯ ಸುತ್ತಳತೆ ಕಂಡುಹಿಡಿಬೇಕು. ಆಯತ BCD ವಿಸ್ತೀರ್ಣ ಸುತ್ತಳತೆ ಕಂಡುಹಿಡಿಬೇಕಾದ್ರೆ 2 ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲದ. ಅವಾಗ 2 ಇಂಟು ಬ್ರಾಕೆಟ್ 2.34 ಅಂಶ ಪ್ಲಸ್ 7 6 7 ಡಿವೈಡ್ ಬೈ 6 ಬರ್ತದೆ. ಈಗ ಮಿಶ್ರ ಭಿನ್ನರಾಶಿದ ವಿಷಮ ಭಿನ್ನರಾಶಿಯನ್ನು ಮಾಡ್ಕೋಬೇಕು. ಅವಾಗ 2 ಇಂಟು ಬ್ರಾಕೆಟ್ 2 ಇಂಟು 4 ಪ್ಲಸ್ 3 divide by 4 plus 7 divide by 6 ಆಗ್ತದೆ. ಅಂದರೆ 2 ನಾಲ್ಕಲೆ 8, 8ರಲ್ಲಿ 3ನ್ನು ಕೂಡಿಸಿದಾಗ 11, 11 4 ಅಂಶ ಬರ್ತದೆ, ಪ್ಲಸ್ 7 6 ಅಂಶ. ಈಗ 4 ಮತ್ತು 6ರ ಲಾಸ ಕಂಡುಹಿಡಿಬೇಕು. 4 ಮತ್ತು 6ರ ಲಾಸ, 4 ಮತ್ತು 6ರ ಲಾಸ, 2 ಎರಡಲೇ 4, 2 ಮೂರಲೇ 6, 2 ಒಂದಲೇ 2, 3 ಹಂಗೆ ಬರ್ತದೆ, 3 ಒಂದಲೇ 3. ಲಾಸ ಎಷ್ಟು ಬರ್ತದೆ? 2 ಇಂಟು 3 ಇಂಟು 3 ಅಂದರೆ ಲಾಸ 12 ಬರ್ತದೆ. ಆಗ 2 ಇಂಟು ಬ್ರಾಕೆಟ್ 11 4 11 ಡಿವೈಡ್ ಬೈ 4 ಇಂಟು 3 divide by 3 ಆಗ್ತದೆ, ಪ್ಲಸ್ 7 ಡಿವೈಡ್ ಬೈ 6 ಇಂಟು 2 ಡಿವೈಡ್ ಬೈ 2 ಆಗ್ತದೆ. ಇದೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ 2 11 ಮೂರಲೇ 33, 4 ಮೂರಲೇ 12 ಆಗ್ತದೆ, 33 ಡಿವೈಡ್ ಬೈ 12 ಆಗ್ತದೆ. 7 ಎರಡಲೇ 14, 6 ಎರಡಲೇ 12 ಆಗ್ತದೆ. ಈಗ ಛೇದ ಸಮದಾಗ ಅಂಶಗಳನ್ನು ಕೂಡಿಸ್ಬೋದು. ಆವಾಗ 2 33ರಲ್ಲಿ 14ನ್ನು ಕೂಡಿಸ್ಬೇಕು. 33 14 ಕೂಡಿಸಿದಾಗ 47 12 ಅಂಶ ಬರ್ತದೆ. ನಂತರ ಇಲ್ಲಿ ಕಡ್ತಾ ಹೊಡೆದಾಗ ಕಡ್ತಾ ಹೊಡೆಯೋಣ, ಕಡ್ತಾ ಹೊಡೆದಾಗ ಕಡ್ತಾ ಹೊಡೆಯೋಣ 2 1 2 6 12, 46 ಡಿವೈಡ್ ಬೈ 6 ಸೆಂಟಿಮೀಟ್ರ್ ಅಂದ್ರೆ ಮಿಶ್ರ ಭಿನ್ನರಾಶಿ ಮಾಡಿದಾಗ 7.56 ಅಂಶ ಸೆಂಟಿಮೀಟ್ರ್ ಬರ್ತದೆ. ತ್ರಿಭುಜ ABCಯ ಸುತ್ತಳತೆ 8.17 20ರ ಅಂಶ ಸೆಂಟಿಮೀಟ್ರ್ ಅದ. ಆಯತ BCDಯ ಸುತ್ತಳತೆ 7.56 ಅಂಶ ಸೆಂಟಿಮೀಟ್ರ್ ಅದ. ಅಂದ್ರೆ ಯಾವ ಹೆಚ್ಚು ಸುತ್ತಳತೆ ಅನ್ನೋದನ್ನು ತಿಳಿಬೇಕಾದ್ರೆ ಇಲ್ಲೇ ಗೊತ್ತಾಗ್ತದೆ, ಇದು 8 ಅದ, ಇದು ಕಡಿಮೆ ಅದ. ಅದರ ಮೂಲಕ ನಾವು ಹೇಳ್ಬೋದು ಯಾವ್ದು ಹೆಚ್ಚದಂದ್ರೆ ತ್ರಿಭುಜದ ಸುತ್ತಳತೆ ಆಯತ ಸುತ್ತಳತೆಗಿಂತ ಯಾವಾಗಲೂ ಹೆಚ್ಚಾಗಿರುತ್ತೆ ನಾವು ಹೇಳ್ಬೋದು.
ಆರನೇ ಪ್ರಶ್ನೆ, ಸಲೀಲಾ ಒಂದು ಚಿತ್ರಕ್ಕೆ ಚೌಕಟ್ಟು ಹಾಕಲು ಬಯಸುತ್ತಾಳೆ. ಆ ಚಿತ್ರವು 7.35 ಅಂಶ ಸೆಂಟಿಮೀಟರ್ ಅಗಲವಾಗಿದೆ. ಚೌಕಟ್ಟು ಹೊಂದಿಕೊಳ್ಳಲು ಚಿತ್ರವು 7.3 10 ಸೆಂಟಿಮೀಟರ್ಗಿಂತ ಹೆಚ್ಚು ಅಗಲ ಇರಬಾರದು. ಚಿತ್ರವನ್ನು ಎಷ್ಟು ಓರಣಗೊಳಿಸಬೇಕು ಅಂತ ಕ್ವಶನ್ ಅದ. ಈ ರೀತಿ ಕೊಟ್ಟಿದ್ದಾರೆ ನೋಡ್ರಿ. ಓರಣಗೊಳಿಸಬೇಕಾದ ಭಾಗ ಏನಾಗ್ತಂದ್ರೆ 7.35 ಅಂಶದಲ್ಲಿ 7.3 10 ಅಂಶನ ಕಳಿಬೇಕು. ಓರಣ ಅಂದ್ರೆ ಕಟ್ ಮಾಡಬೇಕು. ಹಂಗಾರೆ ಈಗ ಅದರ ಕಳಿಬೇಕಾದ್ರೆ ಮಿಶ್ರ ಭಿನ್ನರಾಶಿದ ವಿಷಮ ಭಿನ್ನರಾಶಿ ಮಾಡ್ಕೋಬೇಕು. ಆಗ 7 ಇಂಟು 5 ಪ್ಲಸ್ 3 ಡಿವೈಡ್ ಬೈ 5 ಆಗ್ತದೆ, ಮೈನಸ್ 10 ಇಂಟು 7 ಪ್ಲಸ್ 3 ಡಿವೈಡ್ ಬೈ 10 ಆಗ್ತದೆ. ಆಗ ಏಳೈದಲೇ 35, 35ರಲ್ಲಿ 3 ಕೂಡಿಸಿದಾಗ 38 ಐದು ಅಂಶ, 38 ಐದರ ಅಂಶ ಬರ್ತದೆ. 10 ಏಳು 70, 70ರಲ್ಲಿ 3 ಕೂಡಿಸಿದಾಗ 73 ಹತ್ತರ ಅಂಶ ಆಗ್ತದೆ. ಆವಾಗ 38 ಡಿವೈಡ್ ಬೈ 5 ಮೈನಸ್ 73 ಡಿವೈಡ್ ಬೈ 10 ಆಗ್ತದೆ. ನಂತರ ಇಲ್ಲಿ 5 ಮತ್ತು 10ರ ಲಸಾವನ್ನು ಕಂಡುಹಿಡಿಯೋಣ. ಐದು ಒಂದಲೇ ಐದು, ಐದು ಎರಡಲೇ 10, ಎರಡು ಒಂದಲೇ ಎರಡು, ಐದು ಎರಡಲೇ 10, ಲಸ ಎಷ್ಟು ಬರ್ತದೆ? 10 ಬರ್ತದೆ. 38 ಡಿವೈಡ್ ಬೈ 5 ಇಂಟು 2 ಡಿವೈಡ್ ಬೈ 2 ಮಾಡಿದಾಗ 76 ಡಿವೈಡ್ ಬೈ 10 ಬರ್ತದೆ. ಇನ್ನು 73 ಡಿವೈಡ್ ಬೈ 10ಕ್ಕೆ ಒಂದರಲ್ಲಿ ಗುಣಿಸಿ ಒಂದರಲ್ಲಿ ಭಾಗಿಸಿ 73 ಡಿವೈಡ್ ಬೈ 10 ಆಗ್ತದೆ. ನಂತರ 76 ಹತ್ತಾಂಶ ಮೈನಸ್ 73 ಹತ್ತಾಂಶ ಕಳೆದಾಗ ಎಷ್ಟು ಬರ್ತದೆ? 3 ಡಿವೈಡ್ ಬೈ 10 ಸೆಂಟಿಮೀಟರ್ ಬರ್ತದೆ. ರಿತು ಒಂದು ಸೇಬಿನ 3 ಐದಾಂಶ ಭಾಗ ತಿಂದಳು ಮತ್ತು ಉಳಿದ ಸೇಬು ಹಣ್ಣನ್ನು ಅವಳ ಸೋಮು ತಂದನು. ಅದ ರಿತುದಕ್ಕೆ ಸೇಬುವನ್ನು 3 ಐದಾಂಶ ಭಾಗ ತರ್ತಾಳು. ಅದ ನಂತರ ಉಳಿದ ಸೇಬುವನ್ನು ಅವಳ ಸೋಮು ತಿಂದನು. ಸೇಬಿನಲ್ಲಿ ಎಷ್ಟು ಭಾಗ ಸೋಮು ತಿಂದನು? ಯಾರು ದೊಡ್ಡ ಪಾಲನ್ನು ತಿಂದರು ಅಂತ ಕೇಳಿದರು. ನಾವು ಒಟ್ಟು ಭಾಗವನ್ನು ಒಂದು ತಿಳ್ಕೊಳೋಣ. ರಿತು ತಿಂದ ಭಾಗ 3 ಡಿವೈಡ್ ಬೈ 5 ಅದ. ಅಂದ್ರೆ ಸೋಮು ತಿಂದ ಭಾಗ ಏನು? ಒಟ್ಟು ಭಾಗದಾಗ ರಿತು ತಿಂದ ಭಾಗವನ್ನು ಕಳಿಬೇಕು. ಒಟ್ಟು ಭಾಗ ಒಂದದ, ಒಂದರಲ್ಲಿ 3 ಡಿವೈಡ್ ಬೈ 5ನ್ನು ಕಳೆಯೋಣ. ಅವಾಗ ಇಲ್ಲಿ ಛೇದ 1 5 ಅದ, 1 ಮತ್ತು 5 ಲಸ 5 ಬರ್ತದೆ. ಐದು ಒಂದಲೇ ಐದು, ಐದರಾಗೆ ಎರಡು ಕಳೆದಾಗ ಎರಡು ಬರ್ತದೆ, 2 ಐದಾಂಶ ಭಾಗ. 3 ಐದಾಂಶ ಭಾಗವು 2 ಐದಾಂಶ ಭಾಗಕ್ಕಿಂತ ದೊಡ್ಡದು. ಆದ್ದರಿಂದ ರಿತು ದೊಡ್ಡ ಪಾಲನ್ನು ಹೊಂದಿದ್ದಳು. ರಿತು ಎಷ್ಟು ಹೆಚ್ಚು ಪಾಲನ್ನು ಹೊಂದಿದ್ದಳು ಅನ್ಬೇಕಾದ್ರೆ 3 ಐದಾಂಶ ಮೈನಸ್ 3 ಐದರ ಅಂಶ ಮೈನಸ್ 2 ಐದರ ಅಂಶ. ಈಗ ಮೂರಲ್ಲಿ ಎರಡು ಕಳೆದಾಗ ಒಂದು ಆಗ್ತದೆ, 1 ಐದಾಂಶ. ಆದ್ದರಿಂದ ರಿತು 1 ಐದರ ಅಂಶ ಭಾಗ ಹೆಚ್ಚು ಪಾಲನ್ನು ಹೊಂದಿದ್ದಳು. ಮೈಕಲ್ ಒಂದು ಚಿತ್ರಕ್ಕೆ ಬಣ್ಣ ಹಚ್ಚುವುದನ್ನು 7 12ರ ಗಂಟೆಯಲ್ಲಿ ಪೂರ್ಣಗೊಳಿಸಿದನು. ಅದೇ ಚಿತ್ರಕ್ಕೆ ಬಣ್ಣ ಹಚ್ಚುವುದನ್ನು ವೈಭವ್ 3 4ರ ಅಂಶ ಗಂಟೆಯಲ್ಲಿ ಪೂರ್ಣಗೊಳಿಸಿದನು. ಯಾರು ಹೆಚ್ಚು ಸಮಯ ಕೆಲಸ ಮಾಡಿದರು? ಎಷ್ಟು ಭಿನ್ನರಾಶಿಯಿಂದ ಹೆಚ್ಚಾಗಿದೆ ಅಂತ ಕ್ವಶನ್ ಅದು.
ನೋಡ್ರಿ, ಮೈಕಲ್ ತೆಗೆದುಕೊಂಡ ಸಮಯ 7 12ರ ಅಂಶ ಗಂಟೆ ಅದ. ವೈಭವ್ ತೆಗೆದುಕೊಂಡ ಸಮಯ 3 ಡಿವೈಡ್ ಬೈ 4 ಗಂಟೆ ಅದ. ಯಾರು ಹೆಚ್ಚು ಸಮಯ ತೆಗೆದುಕೊಂಡ್ರು ಅನ್ನೋ ತಿಳಿಬೇಕಾದ್ರೆ ಹೋಲಿಕೆ ಮಾಡಬೇಕು. 7 ಡಿವೈಡ್ ಬೈ 12 ಮತ್ತು 3 ಡಿವೈಡ್ ಬೈ 4 ಅದ. ಇಲ್ಲಿ ಲಸ ಕಂಡದಾಗ 12 ಮತ್ತು 4ರ ಲಸ 2 ಆರ್ಲೆ 12, ಎರಡಲ್ಲಿ 4, 2 ಮೂರಲೆ 6, 2 ಒಂದಲೇ 2, 3 ಒಂದಲೇ 3. ಇವಾಗ ಲಸ 2 ಇಂಟು 2 ಇಂಟು 3 ಅಂದಾಗ 2 4, 4 ಮೂರಲೆ 12 ಆಗ್ತದೆ. 7 12ಕ್ಕೆ ಒಂದರಲ್ಲೇ ಗುಣಿಸಿ ಒಂದರಲ್ಲೇ ಭಾಗಿಸಿದಾಗ 7 12 ಬರ್ತದೆ. ಅದರ 3 4 ಅಂಶಕ್ಕೆ ಮೂರಲೇ ಗುಣಿಸಿ ಮೂರಲೇ ಭಾಗಿಸಿದಾಗ ಛೇದ 12 ಬರ್ತದೆ. ಅವಾಗ ಮೂರಲೆ 9, 9 ಡಿವೈಡ್ ಬೈ 12. ಈಗ 9 ಡಿವೈಡ್ ಬೈ 12 7 12ಕ್ಕಿಂತ ದೊಡ್ಡದಾಗ್ತದೆ. ಆದ್ದರಿಂದ ವೈಭವ್ ಹೆಚ್ಚು ಸಮಯ ಕೆಲಸ ಮಾಡಿದನು. ಎಷ್ಟು ಹೆಚ್ಚು ಸಮಯ ಕೆಲಸ ಮಾಡ್ತಾನೆ ಅನ್ನೋ ತಿಳ್ಬೇಕಾರೆ 3 ಡಿವೈಡ್ ಬೈ 4 ಮೈನಸ್ 7 ಡಿವೈಡ್ ಬೈ 12 ಮಾಡಿದಾಗ 9 ಡಿವೈಡ್ ಬೈ 12 ಮೈನಸ್ 7 ಡಿವೈಡ್ ಬೈ 12 ಕಳೆಯೋಣ. ಅವಾಗ 2 ಡಿವೈಡ್ ಬೈ 12 ಅಂದಾಗ 1 ಆರಾಂಶ ಗಂಟೆ, ಯಾಕಂದ್ರೆ ಎರಡು ಒಂದಲೇ ಎರಡು ಆರ್ಲೆ 12 ಕಟ್ಟಾಗ ಒಂದು ಆರಾಂಶ, ಒಂದು ಆರನ ಅಂಶ ಗಂಟೆಯಷ್ಟು ಹೆಚ್ಚು ಕೆಲಸವನ್ನು ಮಾಡ್ತಾರೆ. ಇಷ್ಟು ಈ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.